ಬದುಕಲು ಅರ್ಹತೆ ಬೇಕು ಅಂತ. ಈ ಭೂಮಿಯಲ್ಲಿ ಇತರ ಜೀವಕೋಟಿಗಳ ವಿಚಾರ ಅಂತಿರಲಿ, ಮಾನವ ಕೋಟಿಯು ಬದುಕುವ ರೀತಿಯನ್ನು ಸ್ವಲ್ಪ ಪರಾಂಬರಿಸೋಣ. ಸರಿಯಾಗಿ ಪರೀಕ್ಷಿಸಿ ನೋಡಿದರೆ ಅರ್ಧ ಭಾಗಕ್ಕೂ ಹೆಚ್ಚಿನವರು ಶುದ್ಧ ಪರಾವಲಂಬಿಗಳು, ಪರಾವಲಂಬಿಗಳು, ಪರಾವಲಂಬಿಗಳು. ಇನ್ನು ಕಾಲು ಭಾಗ ಪೂರ್ಣಕ್ಕೆ ಪೂರ್ಣ ಅಸಹಾಯಕರು. ಇಂಥವರ ಬದುಕನ್ನು ನಿಜವಾದ ಅರ್ಥದಲ್ಲಿ ಒಂದು ಬದುಕು ಎನ್ನಲುಂಟೆ? ಇವರೆಲ್ಲ ಕೇವಲ ಉಸಿರಾಡಿಕೊಂಡಿರುವವರು ಎಂದರೆ ಹೆಚ್ಚು ಸರಿ. ಸ್ವಾಮಿ ವಿವೇಕಾನಂದರು ಅಳಸಿಂಗ ಪೆರುಮಾಳರಿಗೆ ಹೇಳುತ್ತಾರೆ, ಸ್ವಾಮಿ ವಿವೇಕಾನಂದರು ಅಳಸಿಂಗ ಪೆರುಮಾಳರಿಗೆ ಹೇಳುತ್ತಾರೆ, ನಿಮಗೆ ನೀವೇ ಸಹಾಯ ಮಾಡಿಕೊಳ್ಳಲಾಗದಿದ್ದರೆ, ನಿಮಗೆ ನೀವೇ ಸಹಾಯ ಮಾಡಿಕೊಳ್ಳಲಾಗದಿದ್ದರೆ ನೀವು ಬದುಕಲು ಅನರ್ಹರು. ಎಷ್ಟು ಅದ್ಭುತವಾಗಿದೆ. ಇನ್ನೊಂದು ಮಾತು ಹೇಳ್ತಾರೆ, ಬುದ್ಧಿವಂತನ ಗತ್ತು, ಬುದ್ಧಿವಂತ ತನ್ನ ಇಷ್ಟಕ್ಕೆ ಸರಿಬರುವ ಕಾರ್ಯವೊಂದನ್ನು ಒಬ್ಬ ಶತಮೂರ್ಖನೂ ಕೂಡ ಸಾಧಿಸಿ ತೋರಿಸಬಲ್ಲ. ಬಹಳ ಸ್ವಾರಸ್ಯವಾಗಿದೆ ಇದು. ತನ್ನ ಇಷ್ಟಕ್ಕೆ ಸರಿಬರುವ ಕಾರ್ಯವೊಂದನ್ನು ಒಬ್ಬ ಶತಮೂರ್ಖನೂ ಕೂಡ ಸಾಧಿಸಿ ತೋರಿಸಬಲ್ಲ. ಆದರೆ ಬುದ್ಧಿವಂತನಾದವನು ಯಾವ ಕಾರ್ಯವನ್ನೇ ಆದರೂ ತನ್ನ ಇಷ್ಟದ ಕಾರ್ಯವನ್ನಾಗಿ ಮಾರ್ಪಡಿಸಿಕೊಳ್ಳಬಲ್ಲ. ಇನ್ನೊಂದು ಮಾತು ನೋಡಿ, ಜೀವನದಲ್ಲಿ ಯಶಸ್ವಿಯಾದ